ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲು ಬಿಜೆಪಿ ನಿರ್ಧಾರ ಮಾಡಿದೆ. ಜೂನ್ 21ರಂದು ಮಂಡಲ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ TD. ಮೇಘರಾಜ್ ತಿಳಿಸಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ.
ನಾಳೆಯ
ಪೆಟ್ರೋಲ್ ಮತ್ತು ಡೀಸೆಲ್ ದರದ ಮೇಲಿನ ಸರ್ವಿಸ್ ರಿಟೇಲ್ ಟ್ಯಾಕ್ಸ್ ಹಿಂಪಡೆಯುವಂತೆ ನಾಳೆ ಬಸ್ ನಿಲ್ದಾಣದ ಸರ್ಕಲ್ ಬಳಿ ಪ್ರತಿಭಟನೆ ನಡೆಸಲಾಗುವುದು. ಜೂನ್ 25ರಂದು ತುರ್ತು ಪರಿಸ್ಥಿತಿಯ ಹೋರಾಟದ ಅಂಗವಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು ಎಂಬ ಸಂವಾದ ಕಾರ್ಯಕ್ರಮ ರಂಗಮಂದಿರದಲ್ಲಿ ನಡೆಯಲಿದೆ. ಪ್ರಭಾಕರ್ ಕಲ್ಲಡ್ಕ ಭಟ್ಟರು ಭಾಗಿಯಾಗುವ ನಿರೀಕ್ಷೆ ಇದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
20ನೇ ತಾರೀಕು ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ, ಇಂಧನದ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಕಣ್ಣಿದ್ದು ಕುರುಡಾಗಿರ್ತಕ್ಕಂಥ, ಕಿವಿಯಿದ್ದು ಕಿವುಡಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಈ ಹಿಂದೆ ಕೊರೋನಾದ ಸಂದರ್ಭದಲ್ಲಿ ಜನರ ಮೇಲೆ ಹೊರೆ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆ ಒಳಗೆ ದಾಖಲೆಯ ಮೊತ್ತದ ರಿಟೈಲ್ ಸರ್ವಿಸ್ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿರ್ತಕ್ಕಂಥ ನಿದರ್ಶನ ನಮ್ಮ ಬಿಜೆಪಿ ಸರ್ಕಾರದಿಂದ ಇತ್ತು. ಸುಮಾರು 13 ರೂಪಾಯಿಗಳು ಪೆಟ್ರೋಲ್ಗೆ, 19 ರೂಪಾಯಿಗಳ ಡೀಸೆಲ್ಗೆ ಸರ್ವಿಸ್ ಸೇಲ್ಸ್ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿ ಜನಪರವಾದಂತಹ ಆಡಳಿತವನ್ನ ರಾಜ್ಯದ ಅಂದಿನ ಬಿಜೆಪಿ ಸರ್ಕಾರ ಕೊರೋನಾದ ಸಂದರ್ಭದಲ್ಲಿ ಮಾಡಿತ್ತು. ಆದರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೊರೋನಾದಂತ ಯಾವುದೇ ಆಪತ್ತು ವಿಪತ್ತು ಎದುರಾಗಿಲ್ಲ, ದೇಶಕ್ಕೆ ಯುದ್ಧದ ಭೀತಿನೂ ಇಲ್ಲ, ಯುದ್ಧ ಎದುರಾಗಿಲ್ಲ. ಅಂತ ಸಂದರ್ಭದಲ್ಲಿ ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3 ರೂಪಾಯಿ 50 ಪೈಸೆನ ರಿಟೈಲ್ ಸರ್ವಿಸ್ ಟ್ಯಾಕ್ಸ್ ನ ಹೊರೆನ ಜನರ ಮೇಲೆ ಹಾಕಿದ್ದಾರೆ. ಈ ಹಿಂದೆನೆ ನಾವು ಇದನ್ನ ಲೋಕಸಭಾ ಚುನಾವಣೆಯಲ್ಲಿ ಜನ ಕೊಟ್ಟ ತೀರ್ಪಿಗೆ ಜನಸಾಮಾನ್ಯನ ಮೇಲೆ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಪ್ರತೀಕಾರದ ಕ್ರಮ ಅಂತೇಳಿ ಹೇಳಿದ್ವಿ. ಆ ಪ್ರತೀಕಾರದ ಕ್ರಮಕ್ಕೆ ಬಿಜೆಪಿ ಪ್ರತಿಭಟನೆ ಮುಖಾಂತರ ಆಗ್ರಹ ಮಾಡಿತ್ತು, ತಕ್ಷಣದಲ್ಲಿ ಹಿಂಪಡಿಬೇಕು ಅಂತ ಹೇಳಿ. ಅದನ್ನ ಹಿಂಪಡೆದಿಲ್ಲ. ಬದಲಾಗಿ ಜನರ ಗಮನವನ್ನ ಬೇರೆ ಬೇರೆ ವಿಚಾರದ ಕಡೆಗೆ ಸೆಳಿತಕ್ಕಂತ, ಬೇರೆ ಬೇರೆ ವಿಚಾರದ ಕಡೆಗೆ ಜನರ ಗಮನವನ್ನ ತಿರುಗಿಸ್ತಕ್ಕಂಥ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ಕರೆಯಂತೆ ಹೋರಾಟವನ್ನ ಮಾಡಿದ್ವಿ. ವಿಶೇಷವಾಗಿ Shivamogga ದಲ್ಲೂ ಕೂಡ ಹೋರಾಟವನ್ನ ಆಯೋಜಿಸಿದ್ವಿ. ಐದು ದಿಕ್ಕುಗಳಿಂದ ಹೋರಾಟ ಮೂಡಿ ಬಂತು.
ದುರ್ದೈವ, ನಮ್ಮೆಲ್ಲರ ನಾಯಕರು ಈ ಜಿಲ್ಲೆನಲ್ಲಿ ಸಂಘಟನೆಯನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ, ಸಾವಿರಾರು ಕಾರ್ಯಕರ್ತಗಳಿಗೆ ಮಾರ್ಗದರ್ಶನ ಮಾಡಿ ಬೆಳೆಸಿರ್ತಕ್ಕಂಥ, ರಾಜ್ಯಕ್ಕೆ ತಮ್ಮದೇ ಆದಂತ ಶೈಲಿನಲ್ಲಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ಅಭಿಮಾನದ ಭಾನುಜಿಯನ್ನ ನಾವು ಆ ಹೋರಾಟದ ದಿನ ಕಳ್ಕೊಂಡ್ವಿ. ಅಂತ ಸಾವು ಬಹುಶಃ.